ಗುಪ್ತ ಸಾಲಕ್ಕೆ China ಆರ್ಥಿಕತೆ ಮಹಾಪತನ. ವಿಶಾಲ ರಸ್ತೆಗಳು, ಸಾವಿರಾರು ಕಿಲೋಮೀಟರ್ ಹೈವೇಗಳು, ಭಾರಿ ಸೇತುವೆಗಳು, ಮುಗಿಲೆತ್ತರದ ಗಗನ ಚುಂಬಿಸೋ ಕಟ್ಟಡಗಳು, ಫ್ಲೈಓವರ್ಗಳು. ಕಳೆದ 20 ವರ್ಷಗಳಲ್ಲಿ China ಗಳಿಸಿದಷ್ಟು ಮತ್ತು ಖರ್ಚು ಮಾಡಿದಷ್ಟು ಜಗತ್ತಿನ ಬೇರೆ ಯಾರೂ ಮಾಡಿರೋಕೆ ಸಾಧ್ಯನೇ ಇಲ್ಲ. ಅಂದ್ರೆ ಅಷ್ಟು ಚಿಕ್ಕ ಅವಧಿಯಲ್ಲಿ ಅಷ್ಟು ದೊಡ್ಡ ಟ್ರಾನ್ಸ್ಫಾರ್ಮೇಶನ್ ಮಾಡಿರೋ ಏಕೈಕ ರಾಷ್ಟ್ರ China. ಆದರೆ ಒಂದು ನಿಮಿಷ, ನಾವು ಹೇಳಬೇಕಾದ್ರೆ China ಗಳಿಸಿದಷ್ಟು ಖರ್ಚು ಮಾಡಿದಷ್ಟು ಅಂತ ಹೇಳಿದ್ವಿ. ಆದರೆ ಆ ಸ್ಟೇಟ್ಮೆಂಟ್ ಪೂರ್ತಿ ಸರಿ ಇದೆಯಾ? China ನಿಜಕ್ಕೂ ಖರ್ಚು ಮಾಡಿದಷ್ಟು ಗಳಿಸ್ತಾ ಇತ್ತಾ ಅಥವಾ ಗಳಿಸಿ ಖರ್ಚು ಮಾಡ್ತಾ ಇತ್ತಾ? ಅರೆ, ಜಗತ್ತಿಗೆಲ್ಲ ಸಾಲ ಕೊಡ್ತಾರೆ, ಅವ್ರು ಗಳಿಸದೆ ಕೊಡ್ತಾರಾ ಅಂತ ನೀವು ಪ್ರಶ್ನೆ ಕೇಳ್ಬೋದು. ಆದರೆ ಸ್ನೇಹಿತರೆ, China ಈಗ ಆರ್ಥಿಕ ಪತನದ ಹಾದಿಯಲ್ಲಿದೆ. China ತಾನೇ ದೊಡ್ಡ ಸಾಲ ಬೆಟ್ಟದ ಅಡಿಯಲ್ಲಿ ಸಿಕ್ಕಾಕೊಂಡಿದೆ. ಇದು ನಿಮಗೆ ಆಶ್ಚರ್ಯ ಅನ್ಸ್ಬೋದು, ಆದರೆ ಇದರ ಒಂದೊಂದೇ ಫ್ಯಾಕ್ಟ್ಸ್ ಹೇಳ್ತಾ ಹೋದ್ರೆ ನಿಮಗೆ ಬರೀ ಆಶ್ಚರ್ಯ ಅಲ್ಲ, ಶಾಕ್ ಆಗುತ್ತೆ. China ಹೇಗೆ ತನ್ನಂತಾನು ಹಾಗೂ ಇಡೀ ಜಗತ್ತನ್ನ ಸಾಲದ ಶೂಲಕ್ಕೆ ಏರಿಸಿದೆ ಅಂತ ಗೊತ್ತಾಗುತ್ತೆ. ಜೊತೆಗೆ China ಕೊಲ್ಯಾಪ್ಸ್ ಆದ್ರೆ ನಾವು ಖುಷಿ ಪಡೋ ಹಾಗಿಲ್ಲ, ಬದಲಾಗಿ ನಾವು ದುಃಖ ಪಡಬೇಕಾಗತ್ತೆ. ಅದನ್ನು ಯಾಕೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa.com, ನಾನು Amar Prasad. ಚೀನಾದ ಸೀಕ್ರೆಟ್ ಸಾಲ, ರಾಜ್ಯ ಸರ್ಕಾರ ಮೂಲಕ ಎಕಾನಮಿಗೆ ಶೂಲ. ಕಳೆದ 20 ದಶಕಗಳಲ್ಲಿ ಚೀನಾದವರು ಕಟ್ಟಿದ್ರು ಕಟ್ಟಿದ್ರು ಕಟ್ತಾನೇ ಇದ್ರು. ಎಲ್ಲಿ ನೋಡಿದ್ರು ಕನ್ಸ್ಟ್ರಕ್ಷನ್. China ಪಳಪಳ ಹೊಳೆಯೋಕ್ ಶುರುವಾಯಿತು. ಎಲ್ಲಿ ನೋಡಿದ್ರು ಅಭಿವೃದ್ಧಿ ಕಾರ್ಯ. ಆದರೆ ದುಡ್ಡೆಲ್ಲಿಂದ ಬಂತು ಸ್ನೇಹಿತರೆ? ಸರ್ಕಾರದ ಸಾಲವನ್ನು ಮುಚ್ಚಿಡೋಕೆ China LGFVಗಳು ಅನ್ನೋ ಸೀಕ್ರೆಟ್ ಸಾಲದ ಹುಂಡಿಯನ್ನ ಮಾಡಿಕೊಂಡಿತ್ತು. ಇದರ full form L for local, G for government, F for financing, V for vehicles. Local government financing vehicles ಅಂತ ಸಿಂಪಲ್ ಆಗಿ ರಾಜ್ಯ ಸರ್ಕಾರಗಳಿಗೆ ಸಾಲದ ಪಾತ್ರೆಗಳು ಅಂತ ಅರ್ಥ ಮಾಡ್ಕೊಳ್ಳಿ. ಈ LGFVಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಈ LGFVಗಳು ಬ್ಯಾಂಕ್ಗಳಿಂದ ಸಾಲ ತಗೋತಾವೆ, ಜೊತೆಗೆ ಜನರಿಗೆ ಬಾಂಡ್ಗಳನ್ನು ಸೇಲ್ ಮಾಡಿ ಅಲ್ಲೂ ದುಡ್ಡನ್ನು ಸಂಗ್ರಹ ಮಾಡ್ತವೆ. ಈ ಸಾಲ ವಾಪಸ್ ಕಟ್ಟೋಕೆ ಈ LGFVಗಳಿಗೆ ಚೀನಾದ ಸ್ಥಳೀಯ ಸರ್ಕಾರಗಳು ಅಥವಾ ರಾಜ್ಯ ಸರ್ಕಾರಗಳು ದುಡ್ಡು ಕೊಟ್ಟು ಸಹಾಯ ಮಾಡ್ತವೆ. ಸೊ ಇಂಡೈರೆಕ್ಟ್ ಆಗಿ ಇದು ರಾಜ್ಯ ಸರ್ಕಾರಗಳ ಸಾಲ, ಬಟ್ China ಮುಚ್ಚಿಟ್ಟು ಸರ್ಕಾರದ ಸಾಲ ಅಂತ ತೋರಿಸದೆ LGFVಗಳ ಸಾಲ ಅಂತ ತೋರಿಸ್ತಾ ಇತ್ತು. ಈ ಬರೀ ಚೀನಾದ LGFVಗಳು ಮಾಡಿರೋ ಸಾಲವೇ ಎಷ್ಟಿದೆ ಗೊತ್ತಾ? ಉಸಿರು ಬಿಗಿಹಿಡಿದುಕೊಳ್ಳಿ, ಇಡೀ China GDPಯ ಮುಕ್ಕಾಲು ಭಾಗದಷ್ಟು ಸಾಲ ಇದೆ ಬರೀ ಈ LGFVಗಳದ್ದು, ಸರ್ಕಾರಿ ಸಾಲ ಬಿಟ್ಟು. ಅಂದ್ರೆ China GDP ಈಗ $17.7 ಟ್ರಿಲಿಯನ್ ಇದೆ. ಇದರ ಮುಕ್ಕಾಲು ಅಂದ್ರೆ ಸುಮಾರು $12 ಟ್ರಿಲಿಯನ್ ಸಾಲ ಇದೆ ಬರೀ ಈ LGFVಗಳಿಗೆ. ಇದು ಚೀನಾದ ಸ್ಥಳೀಯ ಸರ್ಕಾರಗಳ ಇಂಡೈರೆಕ್ಟ್ ಸಾಲ ಇದು.
ಸ್ನೇಹಿತರೆ ಕೇಳಿಸ್ಕೊಳ್ಳಿ, ಈ ಸಾಲದ ಪ್ರಮಾಣ ಎಷ್ಟು ಗೊತ್ತಾ? ಇದು $12 ಟ್ರಿಲಿಯನ್ ಅಂದ್ರೆ ನಮ್ಮ ಇಡೀ ಭಾರತ ದೇಶದ GDPಯ 3 ಪಟ್ಟಿದು. ನಮ್ಮ GDPಗ $3.18 ಟ್ರಿಲಿಯನ್. ಆದರೆ ಚೀನಾದ ರಾಜ್ಯ ಸರ್ಕಾರಗಳ ಸಾಲ ಇದು, LGFVಗಳದ್ದು, ಇದರ ಸೈಜ್ $12 ಟ್ರಿಲಿಯನ್ ನಷ್ಟಿದೆ. ಈ LGFVಗಳು ಬ್ಯಾಂಕ್ಗಳಿಂದ ಸಾಲ ಎತ್ತಿ, ಜನರಿಂದ ಬಾಂಡ್ಗಳ ಮೂಲಕ ಸಾಲ ಎತ್ತಿ ಚೀನಾದ ಶೇಪನ್ನು ಚೇಂಜ್ ಮಾಡಿದ್ವು ನಿಜ. China ಚಂದ ಕಾಣೋಕೆ ಶುರುವಾಯಿತು. ಅದರಲ್ಲೊಂದು ಪ್ರಾಬ್ಲಮ್ ಇತ್ತು ಸ್ನೇಹಿತರೆ. ಜಗತ್ತಲ್ಲಿ ಯಾವುದು ಪುಕ್ಸಟೆ ಹುಟ್ಟಲ್ಲ, ಫ್ರೀ ಹುಟ್ಟಲ್ಲ. ಎಲ್ಲದಕ್ಕೂ ಒಂದು ಕಾಸ್ಟ್ ಅಂತ ಇರುತ್ತೆ. ಬೇರೆ ಬೇರೆ ಟೈಮ್ನಲ್ಲಿ ಬೇರೆ ಬೇರೆಯವರು ಆ ಕಾಸ್ಟನ್ನು ಬೇರ್ ಮಾಡ್ಬೋದು, ಬಟ್ ಕಾಸ್ಟ್ ಅಂತ ಇದ್ದೇ ಇರುತ್ತೆ. ಇಲ್ಲೇನಾಯಿತು, LGFVಗಳು ದುಡ್ಡು ಸುರಿದು ಸುರಿದು ಚೀನಾದಲ್ಲಿ ಹೆವಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ರು. ಆದರೆ ಇದರಿಂದ ಯಾವುದೇ ಆದಾಯ ಹುಟ್ಟಲಿಲ್ಲ. ಆದರೆ ಇದೆಲ್ಲವೂ ಜನರ ಬಳಕೆಗೆ ಫ್ರೀ ಇತ್ತು. ಅಂದರೆ ಹೆಚ್ಚಿನ ಮೂಲಸೌಕರ್ಯ ಜನರಿಗೆ ಫ್ರೀ ಟು ಯೂಸ್ ಇತ್ತು. ಅಥವಾ ಕೆಲ ಕಡೆ ಚಾರ್ಜ್ ಮಾಡಿದ್ರು ಅತ್ಯಂತ ಕಮ್ಮಿ ಬೆಲೆ ಚಾರ್ಜ್ ಮಾಡ್ತಾ ಇದ್ರು. ಹಾಕಿದ ದುಡ್ಡು ವಾಪಸ್ ಬರುವಷ್ಟು ಮಾಡಲಿಲ್ಲ. ಇದರಿಂದ ಏನಾಯಿತು, ಈ LGFVಗಳು ಮೂಲಸೌಕರ್ಯ ನಿರ್ಮಾಣಕ್ಕೆ ಅಂತ ಪಡೆದ ಸಾಲ ಇತ್ತಲ್ಲ ಬ್ಯಾಂಕ್ಗಳಿಂದ, ಬಾಂಡ್ ಸೆಲ್ ಮಾಡಿ ಜನರಿಂದ, ಅದನ್ನು ವಾಪಸ್ ಕಟ್ಟಕ್ಕೆ ಆಗದ ಪರಿಸ್ಥಿತಿಗೆ ಬಂದ್ಬಿಟ್ವು. ಉಲ್ಟಾ ಹೊಡಿತು ಜಿನ್ಪಿಂಗ್ ನೀತಿ. ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ರಾಜಧಾನಿ ಬೀಜಿಂಗ್ನಲ್ಲಿ ಕೂತ ಅಧ್ಯಕ್ಷ ಜಿನ್ಪಿಂಗ್ ಮತ್ತು ಟೀಮ್ಗೆ ಈ LGFVಗಳು ದುಡ್ಡನ್ನ ವೇಸ್ಟ್ ಮಾಡ್ತಿವೆ ಅಂತ ಅನ್ಸೋಕ್ ಶುರುವಾಯಿತು. ಅಗತ್ಯ ಇಲ್ಲದೆ ಇರೋ ಕಡೆನೂ ಬರೀ ಊರು ತುಂಬ ರೋಡು ರೋಡು ಹೈವೇ ಅಂತ ಮಾಡ್ತಾ ಹೋಗ್ತಿದ್ದಾರೆ. ಅದು ಬಿಟ್ಟರೆ ಇವರು ಮಂದ ಬುದ್ಧಿಗೆ ಬೇರೇನು ಹೊಳಿತಾ ಇಲ್ಲ LGFVಗಳಿಗೆ. ಇದೇ ದುಡ್ಡನ್ನು ಹೈಟೆಕ್ ಕ್ಷೇತ್ರದಲ್ಲಿ ಸುರಿಯೋಣ, ಅಮೆರಿಕಾಗೆ ಟಕ್ಕರ್ ಕೊಡೋಣ ಅಂತ ಜಿನ್ಪಿಂಗ್ ಆ್ಯಂಡ್ ಟೀಮ್ಗೆ ಅನ್ಸೋಕೆ ಶುರುವಾಯಿತು. ಅದಕ್ಕೆ ಜಿನ್ಪಿಂಗ್ ಸರ್ಕಾರ ಏನು ಮಾಡ್ತು ಗೊತ್ತಾ, ಈ LGFVಗಳಿಗೆ ದುಡ್ಡು ಕೊಡಬೇಡಿ ಅಂತ ರಾಜ್ಯ ಸರ್ಕಾರಗಳಿಗೆ ಸೂಚನೆ ಕೊಡ್ತು. ಅವರು ಅವ್ರ ದುಡ್ಡಲ್ಲೇ ಸರ್ವೈವ್ ಆಗಲಿ, LGFVಗಳು ಸಾಲ ತಗೊಳ್ಳಿ, ಖರ್ಚು ಮಾಡಲಿ, ಅವರೇ ದುಡ್ಡು ಅರ್ನ್ ಮಾಡಲಿ, ಅದನ್ನು ತೀರಿಸ್ಲಿ ಅಂತ ಜಿನ್ಪಿಂಗ್ ಸರ್ಕಾರ ಹೇಳ್ತು. ಆದರೆ ಇದು ಟೋಟಲಿ ಬೂಮರಾಂಗ್ ಆಯಿತು. ಸ್ಥಳೀಯ ಸರ್ಕಾರಗಳು LGFVಗಳಿಗೆ ಕೈಕೊಟ್ಟ ಕಾರಣ ಬ್ಯಾಂಕ್ಗಳಿಗೆ ಗಾಬರಿ ಶುರುವಾಯಿತು. ಈ LGFVಗಳಿಗೆ ಹೆಚ್ಚಿನ ಸಾಲ ಕೊಡಲ್ಲ ನಾವು ಅಂತ ಹಿಂದೆ ಹಾಕಕ್ಕೆ ಶುರು ಮಾಡಿದ್ರು. ಒಂದು ವೇಳೆ ಅಲ್ಪ ಸ್ವಲ್ಪ ಕೊಟ್ಟರೂ ಕೂಡ ಹೆವಿ ಬಡ್ಡಿ ಕೇಳೋಕೆ ಶುರು ಮಾಡಿದ್ರು. ಅದೇ ಟೈಮ್ನಲ್ಲಿ ಚೀನಾದಲ್ಲಿ ರಿಯಲ್ ಎಸ್ಟೇಟ್ ವಲಯ ಕೂಡ ಕುಸಿಯೋಕೆ ಶುರು ಮಾಡ್ತು. ಭಾರತದಂತೆ ಚೀನಾದಲ್ಲೂ ಕೂಡ ಮಣ್ಣು ಅಂದರೆ ಅದು ಚಿನ್ನದ ಧೂಳು ಅನ್ನೋ ಫೀಲಿಂಗ್ ಜನಕ್ಕೆ. ಜನ ತಮಗಿರೋಕ್ ಮಾತ್ರ ಅಲ್ಲ, ಇನ್ವೆಸ್ಟ್ಮೆಂಟ್ ಅಂತಲೂ ದುಡ್ಡು ಸುರಿಯೋಕೆ ಶುರು ಮಾಡಿದ್ರು. ಒಬ್ರು ಎರಡೆರಡು, ಮೂರು ಮೂರು, ನಾಲ್ಕು ನಾಲ್ಕು, ಐದೈದು, ಆರು ಈ ರೀತಿ ಮಲ್ಟಿಪಲ್ ಪ್ರಾಪರ್ಟೀಸ್ ಮೇಲೆ, ಫ್ಲ್ಯಾಟ್ಗಳ ಮೇಲೆ ದುಡ್ಡನ್ನು ಸುರಿಯೋಕೆ ಶುರು ಮಾಡಿದ್ರು. ಇಲ್ಲಿ ದುಡ್ಡು ಹಾಕಿದ್ರೆ ಕಳ್ಕೊಳ್ಳೋ ಮಾತೇ ಇಲ್ಲ, ರಿಯಲ್ ಎಸ್ಟೇಟ್ ರೀ ಅಂತ ದುಡ್ಡನ್ನು ಸುರಿಯೋಕೆ ಶುರು ಮಾಡಿದ್ರು. ರಿಯಲ್ ಎಸ್ಟೇಟ್ ಡೆವಲಪಿಂಗ್ ಕಂಪನಿಗಳು ಕೂಡ ಹೆವಿ ಡಿಮಾಂಡ್ ಬರ್ತಿದೆಯಲ್ಲ ಅಂತ ಇನ್ನಷ್ಟು ಹೆವಿ ಹೆವಿ ಲೋನ್ ಮಾಡಿಕೊಂಡು ಚೀನಾದ ಮೂಲೆ ಮೂಲೆಯಲ್ಲೂ ಲಕ್ಷ ಲಕ್ಷಗಳ ಸಂಖ್ಯೆಯಲ್ಲಿ ಫ್ಲ್ಯಾಟ್ಗಳ ನಿರ್ಮಾಣ ಮಾಡಿದ್ರು. ಆದರೆ ಆಮೇಲೆ ಕೋವಿಡ್ ಬಂತು. ಚೀನಾದ ನಾಗಾಲೋಟಕ್ಕೆ ಕಾಲಿಗೆ ಅಡ್ಡಬಡಿಗೆ ಹೊಡೆದಂಗಾಯ್ತು. ಮುಗ್ಗರಿಸಿಬಿತ್ತು China. ಜನರ ಆದಾಯಕ್ಕೆ ಪೆಟ್ಟು ಬಿತ್ತು. ಸಡನ್ ಆಗಿ ರಿಯಲ್ ಎಸ್ಟೇಟ್ ಬೇಡಿಕೆ ಕಮ್ಮಿ ಆಯಿತು. ಆದರೆ ರಿಯಲ್ ಎಸ್ಟೇಟ್ ಕಂಪನಿಗಳು ಚಾಪೆಯಿಂದ ಹೊರ ಕಾಲ್ ಚಾಚದಲ್ಲ.
ಚಾಪೆಯಿಂದ ಹೊರಗೆ ಊರು ತುಂಬ ಕೈ ಕಾಲೆಲ್ಲ ಚಾಚಿ ಸಾಲ ಮಾಡಿ ಕನ್ಸ್ಟ್ರಕ್ಷನ್ ಶುರು ಮಾಡಿ ಆಗಿತ್ತು. ಹೇಗೂ ಬೇಡಿಕೆ ಇದೆ ಅಂತ ಗ್ರಾಹಕರು ಬುಕ್ಕಿಂಗ್ ಮಾಡಿರೋ ಮನೆಗಳು ಮಾತ್ರ ಅಲ್ಲದೆ ಸಾಲ ತಂದು ಇನ್ನೂ ಹತ್ತಾರು ಪ್ರಾಜೆಕ್ಟ್ಗಳನ್ನು ಶುರು ಹಚ್ಕೊಂಡಿದ್ರು. ಆದರೆ ಸಡನ್ ಆಗಿ ಬೇಡಿಕೆ ಬಿದ್ದು ಹೋದಾಗ ಈ ರಿಯಲ್ ಎಸ್ಟೇಟ್ ಕಂಪನಿಗಳ ಅಕೌಂಟ್ ಖಾಲಿ ಆಯಿತು. ಹಲವು ಪ್ರಾಜೆಕ್ಟ್ಗಳು ಅರ್ಧಕ್ಕೆ ನಿಂತವು, ಕಂಪ್ಲೀಟ್ ಮಾಡೋಕ್ಕೂ ದುಡ್ಡಿಲ್ಲ, ಸಾಲ ವಾಪಸ್ ಕಟ್ಟೋಕ್ಕೂ ದುಡ್ಡಿಲ್ಲ. ಮತ್ತೊಂದು ಕಡೆ ಮನೆ ಬುಕ್ಕಿಂಗ್ ಮಾಡಿ ದುಡ್ಡು ಪೂರ್ತಿ ಅಥವಾ ಅರ್ಧ ಕಟ್ಟಿರೋ ಜನ ಕೂಡ ವಿಶ್ವಾಸ ಕಳ್ಕೊಂಡ್ರು, ಕಂಪ್ಲೀಟೇ ಮಾಡ್ತಿಲ್ಲ ಇವರು ಅಂತ ನಮ್ಮ ದುಡ್ಡು ವಾಪಸ್ ಕೊಡಿ ಅಂತ ಕೇಳೋಕೆ ಶುರು ಮಾಡಿದ್ರು. ಫಿನಿಶ್, ಗೇಮ್ ಓವರ್ ಅಲ್ಲಿಗೆ. ಇದೇ ಕಾರಣಕ್ಕೆ ಚೀನಾದ top real estate company Evergrande grand grand ಗಾಬರಿ ಆಯಿತು. ಚೀನಾದ ರಿಯಲ್ ಎಸ್ಟೇಟ್ ಉದ್ಯಮದ ಶೈನಿಂಗ್ ಸ್ಟಾರ್ ಆಗಿದ್ದ ಎವರ್ ಗ್ರ್ಯಾಂಡೆ ಮುಳುಗಡೆ ಆಗೋಯ್ತು. ಚೀನಾದ ಆರ್ಥಿಕತೆಯ ಆಧಾರವಾಗಿ ಬೆಳೆದಿದ್ದ ರಿಯಲ್ ಎಸ್ಟೇಟ್ ಉದ್ಯಮನೇ ಕೊಲ್ಯಾಪ್ಸ್ ಆಗಿದೆ. ಈಗ ಕಳೆದ ತಿಂಗಳು ಎವರ್ ಗ್ರ್ಯಾಂಡೆ ಕಂಪನಿಯನ್ನ ದಿವಾಳಿ ಅಂತ ಘೋಷಿಸಲಾಯಿತು. ಪೂರ್ತಿ ಕಂಪನಿಯನ್ನೇ ಮಾರಿ ದುಡ್ಡು ಸಂಗ್ರಹಿಸೋಕೆ ಹಾಂಗ್ಕಾಂಗ್ ಕೋರ್ಟ್ ಆದೇಶ ಕೊಟ್ಟಿದೆ. ಯಾಕಂದ್ರೆ ಈ ಒಂದು ಕಂಪನಿಯೇ ಮಾಡಿದ್ದ ಸಾಲ ಎಷ್ಟು ಗೊತ್ತಾ ಎವರ್ ಗ್ರ್ಯಾಂಡೆದು? $300 ಬಿಲಿಯನ್, ಅಂದ್ರೆ ಸುಮಾರು 24 ಲಕ್ಷ ಕೋಟಿ ರೂಪಾಯಿ. ನಮ್ಮ 7-7.5 ಕೋಟಿ ಜನಸಂಖ್ಯೆ ಇರೋ ಕರ್ನಾಟಕದ ಬಜೆಟ್ 3.75 ಲಕ್ಷ ಕೋಟಿ. ಆದರೆ ಈ ಚೀನಾದ ಒಂದು ರಿಯಲ್ ಎಸ್ಟೇಟ್ ಕಂಪನಿಯ ಸಾಲವೇ 24 ಲಕ್ಷ ಕೋಟಿ ರೂಪಾಯಿ. ಹಾಗಿದ್ರೆ ಉಳಿದ ಸಣ್ಣ ಪುಟ್ಟ ಕಂಪನಿಗಳ ಕತೆ ಹೇಗಿದೆ ನೀವೇ ಲೆಕ್ಕ ಹಾಕಿ. ಹೀಗಾಗಿ ಈಗ ಇಡೀ ಚೀನಾದಾದ್ಯಂತ ಲಕ್ಷಾಂತರ ಫ್ಲಾಟ್ಗಳು ಖಾಲಿ ಬಿದ್ದಿವೆ. ಕೆಲವು ಪೂರ್ಣ, ಕೆಲವು ಅಪೂರ್ಣ ಸ್ಥಿತಿಯಲ್ಲಿ. ಇವುಗಳನ್ನ ಘೋಸ್ಟ್ ಟೌನ್ಸ್, ಭೂತ ನಗರಗಳು ಅಂತ ಕರೆಯಲಾಗ್ತಾ ಇದೆ. ಈ ರೀತಿ ರಿಯಲ್ ಎಸ್ಟೇಟ್ ಸೇರಿ ಇಡೀ ಮೂಲಸೌಕರ್ಯ ಕ್ಷೇತ್ರ ಬಿದ್ದೇ ಹೋಯಿತು ಚೀನಾದಲ್ಲಿ. ಇದರಿಂದ ಏನಾಯಿತು? ಸ್ಥಳೀಯ ಸರ್ಕಾರಗಳಿಗೆ ಆದಾಯ ಕಮ್ಮಿ ಆಯಿತು, ರೆವೆನ್ಯೂ ಕಮ್ಮಿ ಆಯಿತು ಸ್ಥಳೀಯ ಸರ್ಕಾರಗಳಿಗೆ. ಸೊ LGFEಗಳಿಗೆ ಅವ್ರು ಕೊಡಬೇಕು ಅಂದ್ರೂ ಭಾಳ ದುಡ್ಡು ಸ್ಥಳೀಯ ಸರ್ಕಾರಗಳ ಬಳಿ ಉಳಿಲಿಲ್ಲ. ಇದರ ಪರಿಣಾಮ China ಅಭಿವೃದ್ಧಿಯ ಎಂಜಿನ್ಗಳು ಅಂತ ಎಲ್ಲರೂ ಹೊಗಳ್ತಾ ಇದ್ದ LGFEಗಳ ಪಾತ್ರೆ ಖಾಲಿ ಆಯಿತು. ಸಾಲ ವಾಪಸ್ ಕೊಡೋದು ಬಿಡಿ, ಬ್ಯಾಂಕ್ಗಳಿಗೆ ಹಾಗೂ ಜನರಿಂದ ಬಾಂಡ್ ಮೂಲಕ ಸಾಲ ಎತ್ತಿದ್ರಲ್ಲ, ಅದ್ರ ಬಡ್ಡಿ ಕಟ್ಟೋಕು ಆಗದ ಸ್ಥಿತಿಗೆ ಬಂದ್ಬಿಟ್ರು. ಇದರಿಂದ ಬ್ಯಾಂಕುಗಳ ಬಳಿನೂ ದುಡ್ಡಿಲ್ಲದ ಪರಿಸ್ಥಿತಿ ನಿರ್ಮಾಣ ಆಯಿತು. ಇದು ಅತ್ಯಂತ ಕೆಟ್ಟ ಪರಿಸ್ಥಿತಿ. ಒಂದೆರಡು ಬ್ಯಾಂಕ್ಗಳು ಕೊಲ್ಯಾಪ್ಸ್ ಆದರೂ ಕೂಡ ಅದು ಇಡೀ ಆರ್ಥಿಕತೆಯನ್ನ ಬೀಳಿಸೋ ಸಾಮರ್ಥ್ಯ ಹೊಂದಿರುತ್ತೆ. 2008ರ ಲೇಮನ್ ಬ್ರದರ್ಸ್ ಕೊಲ್ಯಾಪ್ಸ್ನಿಂದ ಉಂಟಾದ ಜಾಗತಿಕ ಆರ್ಥಿಕ ಹಿಂಜರಿತ ನೀವಿಲ್ಲಿ ನೆನಪು ಮಾಡ್ಕೋಬಹುದು. ಸೊ ಈಗ China ಸರ್ಕಾರದ ಮುಂದೆ ಇರೋದು ಒಂದೇ ಆಪ್ಷನ್, ಬೇರೆಲ್ಲ ಕಡೆ ಮಾಡ್ತಿರೋ ಖರ್ಚನ್ನ ಕಟ್ ಮಾಡಿ ಈ ಸಾಲ ತೀರಿಸಬೇಕು. ಅಂದ್ರೆ ಈಗ ಕೈ ಹಾಕಿರೋ ಮೂಲಸೌಕರ್ಯ ಕೆಲಸಗಳನ್ನ ಅರ್ಧಕ್ಕೆ ನಿಲ್ಲಿಸಬೇಕು, ಹೊಸ ಮೂಲಸೌಕರ್ಯ ಯೋಜನೆಗಳನ್ನ ತಡೆ ಹಿಡಿಬೇಕು. ಆದರೆ ಈ ರೂಟ್ ಎರಡು ಅಲಗಿನ ಕತ್ತಿ. ಸಾಲ ತೀರಿಸಿ ಬ್ಯಾಂಕುಗಳನ್ನ ಸೇವ್ ಮಾಡ್ಬೋದು, ಆದರೆ ಚೀನಾದ ಮುಂದಿನ 10 ವರ್ಷಗಳ ಆರ್ಥಿಕ ಅಭಿವೃದ್ಧಿ ಕುಂಠಿತ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬಿದ್ದು ಹೋಗಿರುತ್ತಲ್ಲ. ಸರ್ಕಾರ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮೇಲೆ ಹೂಡಿಕೆ ಮಾಡಿರಲ್ಲ. ಸಿಮೆಂಟು, ಕಬ್ಬಣ, ನಿರ್ಮಾಣ ಕ್ಷೇತ್ರದಲ್ಲಿ ಕಾರ್ಮಿಕರ ಕೆಲಸ ಎಲ್ಲವೂ ಬಿದ್ದು ಹೋಗಿರುತ್ತೆ. ಹೀಗಾಗಿ ಅಭಿವೃದ್ಧಿ ಕುಂಠಿತ ಆಗ್ತಾ ಹೋಗುತ್ತೆ ಮುಂದಿನ 10 ವರ್ಷಗಳ ಆರ್ಥಿಕ ಅಭಿವೃದ್ಧಿ ಚೀನಾದು. ಇಡೀ ಜಗತ್ತಿನ ಹೊಸ ದೊಡ್ಡಪ್ಪ ನಾನು ಅಂತ ಸಾಲ ಅನ್ನೋ ಅಸ್ತ್ರವನ್ನ ಬಡ ರಾಷ್ಟ್ರಗಳ ಮೇಲೆ ಕತ್ತಿಯಂತೆ ಬೀಸ್ತಾ ಹೋಗಿತ್ತು China. ಈಗ ಈ ದೊಡ್ಡಪ್ಪನ ಆ ಕತ್ತಿ ಶ್ರಿಂಕ್ ಆಗಿ ಸಣ್ಣ ಸವಕಲು ಚೂರಿ ತರ ಆಗಿ ಹೋಗಿದೆ. ಈಗಾಗಲೇ Debt to GDP ratio ತೆಗೆದು ನೋಡಿದಾಗ China ಅಮೆರಿಕವನ್ನ ಮೀರಿಸುವಂತೆ ಸಾಲ ಮಾಡಿದೆ. Debt to GDP ratio ಅಂದ್ರೆ ಒಂದು ದೇಶ ತನ್ನ ದೇಶದ ಆರ್ಥಿಕತೆಯ ಸೈಜ್ಗೆ ಕಂಪೇರ್ ಮಾಡಿದಾಗ ಎಷ್ಟು ಸಾಲ ಮಾಡಿದೆ ಅಂತ. ಇದರಲ್ಲಿ ಟಾಪ್ ಇರೋ ದೇಶ ಜಪಾನ್. ಇವರು ತಮ್ಮ GDPಯ 361% ಸಾಲ ಮಾಡಿದ್ದಾರೆ. ಅಂದ್ರೆ GDPಯ 3.5 ಪಟ್ಟು ಜಾಸ್ತಿ ಸಾಲ. ಎರಡನೇ ಪ್ಲೇಸ್ನಲ್ಲಿ China ಬರುತ್ತೆ. ಆದರೆ China ಮುಚ್ಚಿಟ್ಟಿದೆ. ಅವರು ರಾಜ್ಯ ಸರ್ಕಾರಗಳ ಸಾಲವನ್ನ LGFಗಳ ಸಾಲ ಅಂತ ಹೇಳಿ ಹೈಡ್ ಮಾಡಿದ್ರು. ಹಾಗಾಗಿ ಇಲ್ಲಿ ತನಕ China ಸಾಲ ಜಾಸ್ತಿ ಕಾಣಿಸ್ತಿರ್ಲಿಲ್ಲ. ಆದರೆ ಈಗ ಬೆಳಕಿಗೆ ಬರ್ತಾ ಇದೆ. ಇವರು GDPಯ 267% ಸಾಲ ಮಾಡಿದ್ದಾರೆ. ಬ್ಲೂಮ್ಬರ್ಗ್ ಪ್ರಕಾರ ಇದು 2024ರಲ್ಲಿ ಇನ್ನೂ ಹೆಚ್ಚಾಗಿ GDPಯ 286%ಗೆ ರೀಚ್ ಆಗಿದೆ ಚೀನಾದ ಸಾಲ. ಮೂರನೇ ಸ್ಥಾನದಲ್ಲಿ ಅಮೆರಿಕ ಇದೆ. ಭಾರತಕ್ಕೆ ಕಂಪ್ಯಾರಿಸನ್ ಮಾಡಿ ಹೇಳಬೇಕು ಅಂದ್ರೆ ಭಾರತದ debt to GDP ratio just 81.6% ಇದೆ. ಅಂದರೆ ಭಾರತ ತನ್ನ GDPಯ ಸೈಜ್ಗಿಂತ ಕಮ್ಮಿ ಸಾಲವನ್ನೇ ಮಾಡಿದೆ. ಇತ್ತೀಚೆಗೆ IMF ಭಾರತದ ಸಾಲ ಮುಂದಿನ ದಿನಗಳಲ್ಲಿ GDPಯ 100%ಗೆ ರೀಚ್ ಆಗುತ್ತೆ ಅಂತ ವಾರ್ನಿಂಗ್ ಕೊಟ್ಟಿತ್ತು. ಆಗಲೇ ದೊಡ್ಡ ಕೋಲಾಹಲ ಆಗಿತ್ತು ಭಾರತದಲ್ಲಿ. ಆಗ ಭಾರತ ಸರ್ಕಾರ ಕ್ಲಾರಿಫಿಕೇಶನ್ ಕೊಟ್ಟಿತ್ತು, IMF ಅಂದಾಜು ಮಾಡಿರೋದು ವರ್ಸ್ಟ್ ಕೇಸ್ ಸಿನಾರಿಯೋ, ಹಂಗಾಗೇ ಆಗುತ್ತೆ ಅಂತಲ್ಲ, ತೀರಾ ಪರಿಸ್ಥಿತಿ ಹದಗೆಟ್ರೆ ಹಂಗಾಗ್ಬೋದು ಅಂತ ಹೇಳಿಕೆಯನ್ನ ಕೊಟ್ಟಿರೋದು IMF. ಅದನ್ನು ನಾವು ರಿಜೆಕ್ಟ್ ಮಾಡ್ತೀವಿ, ಹಂಗೇನಾಗಲ್ಲ, ನಮ್ದು ಕರೆಕ್ಟ್ ಆಗಿದೆ ಅಂತ ಸರ್ಕಾರ ಕ್ಲಾರಿಫಿಕೇಶನ್ ಕೊಟ್ಟಿತ್ತು. ಆದರೆ China ಸ್ಥಿತಿ ಭಾರತಕ್ಕಿಂತ ಹಲವು ಪಟ್ಟು ವರ್ಸ್ಟ್ ಆಗಿದೆ. ಇದೇ ಕಾರಣಕ್ಕೆ ಮೂಡೀಸ್ ಇನ್ವೆಸ್ಟರ್ ಸರ್ವಿಸ್ ಚೀನಾದ ಕ್ರೆಡಿಟ್ ರೇಟಿಂಗ್ ಅನ್ನ 2 ತಿಂಗಳ ಹಿಂದೆ ನೆಗೆಟಿವ್ಗೆ ಡೌನ್ಗ್ರೇಡ್ ಮಾಡಿದೆ. ಈ ಕೂಡಲೇ ಚೀನಾದ ಜಿನ್ಪಿಂಗ್ ಆಡಳಿತ ದುಡ್ಡು ಕೊಟ್ಟು ಸಹಾಯ ಮಾಡಿಲ್ಲ ಅಂದ್ರೆ ಹಲವು ಲೋಕಲ್ ಗವರ್ಮೆಂಟ್ಗಳು ಅಂದರೆ ರಾಜ್ಯ ಸರ್ಕಾರಗಳು ಸಾಲ ಮರುಪಾವತಿ ಮಾಡೋಕ್ಕಾಗದ ಸ್ಥಿತಿಗೆ ತಲುಪ್ತಾವೆ ಅಂತ ಮೂಡೀಸ್ ವಾರ್ನಿಂಗ್ ಕೊಟ್ಟಿದೆ. ಇದೇ ಕಾರಣಕ್ಕೆ ಇನ್ನು 10 ವರ್ಷ ನೋಡ್ತಾ ಇರಿ, ಅಮೆರಿಕನ ಬೀಟ್ ಮಾಡಿ ನಂಬರ್ 1 GDP ಆಗ್ತೀವಿ ಅಂತ ಹಾರಾಡ್ತಾ ಇದ್ದ ಚೈನೀಸ್ ಡ್ರ್ಯಾಗನ್ಗೆ ಈಗ ತಿಂದಿದ್ದು ಅಜೀರ್ಣ ಆಗಿ ಬಂದು ಶೌಚಕ್ಕೆ ಕೂರುವಂತ ಪರಿಸ್ಥಿತಿ ಬಂದಿದೆ. ಬ್ಲೂಮ್ಬರ್ಗ್ ವರದಿ ಪ್ರಕಾರ ಈ ಕನಸು 2040ರವರೆಗೂ ಈಡೇರೋದಿಲ್ಲ. ತುಂಬಾ ಒಳ್ಳೆ ಪರಿಸ್ಥಿತಿ ಬಂದ್ರೆ 2040ರಲ್ಲಿ ಸಣ್ಣ ಮಾರ್ಜಿನ್ನಲ್ಲಿ China ಅಮೆರಿಕವನ್ನ ಒಂದು ಸಣ್ಣ ಅವಧಿಗೆ ಬೀಟ್ ಮಾಡೋ ಸಾಧ್ಯತೆ ಇದೆ ಇನ್ನೂ. ಆದರೆ ಅದು ಸಣ್ಣ ಅವಧಿಗೆ ಮಾತ್ರ. ಕೆಲವೇ ಟೈಮ್ನಲ್ಲಿ ಮತ್ತೆ ಅಮೆರಿಕ ದೊಡ್ಡ ಅಂತರದಲ್ಲಿ ನಂಬರ್ 1 ಆಗುತ್ತೆ ಅಂತ ಬ್ಲೂಮ್ಬರ್ಗ್ ಉಲ್ಲೇಖಿಸಿ ಎಕನಾಮಿಕ್ ಟೈಮ್ಸ್ ರಿಪೋರ್ಟ್ ಮಾಡಿದೆ. ಹಾಗಂತ ನಾವೆಲ್ಲ ಬಹಳ ಖುಷಿ ಪಡಬೇಕಾ? ಖಂಡಿತ ಇಲ್ಲ. ಸದ್ಯಕ್ಕೆ ನಾವು China ಸಾವಿನ ಸುದ್ದಿ ಕೇಳಿ ತಡೆದುಕೊಳ್ಳುವಷ್ಟು ಸ್ಟ್ರಾಂಗ್ ಆಗಿಲ್ಲ. ಇದು ಕಹಿ ಸತ್ಯ. ನಾವಲ್ಲ, ಇಡೀ ಜಗತ್ತೇ ಚೀನಾದ ಅಂತ್ಯಕ್ಕೆ ರೆಡಿ ಇಲ್ಲ. China ಕೊಲ್ಯಾಪ್ಸ್ ಆದ್ರೆ ಇಡೀ ಜಗತ್ತಿಗೆ ದೊಡ್ಡ ಶಾಕ್ ವೇವ್ ಹರಡುತ್ತೆ. ಯಾಕಂದ್ರೆ China ಇನ್ನೂ ಜಗತ್ತಿನ ಫ್ಯಾಕ್ಟರಿ. ಜಗತ್ತಿಗೆ ಬೇಕಾದ ಎಲ್ಲ ರಫ್ತಿನಲ್ಲಿ China ಒಂದೇ 15% ಪಾಲು ಹೊಂದಿದೆ. ಒಂದೇ ದೇಶ. ಜಗತ್ತು China ಮೇಲೆ ಡಿಪೆಂಡ್ ಆಗಿದೆ. ಭಾರತ ಚೀನಾವನ್ನ ಶತ್ರು ಅಂತ ಪರಿಗಣಿಸಿದ್ರೂ, ಅವ್ರ ಮೇಲೆ ಯುದ್ಧ ಮಾಡಿ ನಾವು ಸೋತಿದ್ರು, ಅವ್ರ ಗಡಿಲಿ ಕಿರಿಕಿರಿ ಮಾಡ್ತಾ ಇದ್ರು, ಅವರ ಪುಡಿಗಾಸಿನ ಆ್ಯಪ್ಗಳ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದೀವಿ ಅಂತ ಎದೆ ಉಬ್ಬಿಸಿದ್ರು ಅವರ ಗೂಡ್ಸ್ಗೆ ಇನ್ನೂ ಬಾಗ್ಲನ್ನ ಓಪನ್ ಮಾಡಿನೇ ಇಟ್ಟಿರೋದು ಇದೇ ಕಾರಣಕ್ಕೆ. ಇತ್ತೀಚೆಗೆ ನಾವು China ಜೊತೆಗೆ ನಮಗೆ ಎಷ್ಟು ದೊಡ್ಡ ವ್ಯಾಪಾರ ಕೊರತೆ ಇದೆ ಅಂತ ವರದಿ ಮಾಡಿದ್ವಿ. ಅದರಲ್ಲಿ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ವಿ. ಸ್ನೇಹಿತರೆ, ಸಿಂಪಲ್ ಲೆಕ್ಕಾಚಾರ. ನಮ್ಮೂರಲ್ಲೊಬ್ಬ ನ್ಯಾಯಬೆಲೆ ಅಂಗಡಿ ಸೊಸೈಟಿ ಅಂತ ಹೇಳ್ತಿರಲ್ಲ, ಅದನ್ನ ನಡೆಸೋನಿದ್ದಾನೆ ಅಂತ ಅನ್ಕೊಳ್ಳಿ. ಅವನನ್ನು ಕಂಡ್ರೆ ನನಗೆ ಆಗೋದೇ ಇಲ್ಲ, ಚೂರು ಆಗಲ್ಲ. ಅವ್ನು ನನಗೆ ಪರ್ಸ್ನಲಿ ಇಷ್ಟ ಇಲ್ಲ. ಆದರೆ ಅಲ್ಲಿ ಅಕ್ಕಿ ಕಮ್ಮಿಗೆ ರಿಯಾಯಿತಿ ರೇಟಲ್ಲಿ ಸಿಗೋ ಕಾರಣಕ್ಕೆ ನಾನು ಅಲ್ಲಿಂದ ಸಾಮಾನು ತಂದೇ ತರ್ತೀನಿ. ಅವನನ್ನು ಕಂಡ್ರೆ ನನಗೆ ಆಗಲ್ಲ ಅಂತ ನಾನು ಅಲ್ಲಿಗೆ ಹೋಗಬಾರ್ದು ಅಂದರೆ ಪಕ್ಕದಲ್ಲೇ ಇರೋ ಸೂಪರ್ ಮಾರ್ಟ್ನಿಂದ ದುಬಾರಿ ಬೆಲೆಗೆ ತಗೊಳ್ಳೋ ಶಕ್ತಿ ನನ್ನ ಕೈಲಿರಬೇಕು. ಸದ್ಯಕ್ಕೆ ದುಬಾರಿ ಸೂಪರ್ ಮಾರ್ಟ್ಗೆ ಹೋಗಿ ತಗೊಳ್ಳೋ ಶಕ್ತಿ ಇಲ್ಲ. ಆದರೆ ಸಡನ್ನಾಗಿ ನೀವು ಇಷ್ಟಪಡದ ಆ ಸೊಸೈಟಿ ಅಂಗಡಿಯವನು ಹೋಗ್ಬಿಟ್ಟ ಅಂದರೆ, ಈಗ ಸಡನ್ನಾಗಿ China ನಾಶ ಆದರೆ ಜಗತ್ತಿಗೂ ಇದೇ ರೀತಿ ಆಗುತ್ತೆ. ಇಡೀ ಜಗತ್ತಿನ ಸಪ್ಲೈ ಚೈನನ್ನು China ತನ್ನ ಕುತ್ತಿಗೆಗೆ ಸುತ್ತ ಹಾಕೊಂಡಿದೆ. ನೀವು ಅದನ್ನು China ಕುತ್ತಿಗೆಗೆ ಉರುಳು ಮಾಡಕ್ಕೆ ಹೊರಟ್ರೆ China ಜಗತ್ತನ್ನೇ ತನ್ನೊಂದಿಗೆ ಎಳ್ಕೊಂಡು ಸಾಯತ್ತೆ. ಅದೇ ಕಾರಣಕ್ಕೆ ಪಾಠ ಕಲ್ತಿರೋ ಜಾಗತಿಕ ಕಂಪನಿಗಳು ಚೀನಾದ ಹೊರಗೆ ಭಾರತ, ವಿಯೆಟ್ನಾಂ, ಬಾಂಗ್ಲಾ, ಇಂಡೋನೇಷ್ಯಾ, ಮಲೇಷ್ಯಾಗಳಲ್ಲಿ ಹೂಡಿಕೆ ಮಾಡ್ತಿದ್ದಾರೆ. ಭಾರತಕ್ಕೂ ಇದರಿಂದ ಲಾಭ ಆಗ್ತಾ ಇದೆ. ಎಲ್ಲ ಬಿಡಿ, ಹಾಂಗ್ಕಾಂಗ್ ಮೂಲದ ಮಲ್ಟಿನ್ಯಾಷನಲ್ ಬ್ಯಾಂಕ್ HSBC ಚೀನಾಗಿಂತ ಜಾಸ್ತಿ ಭಾರತದಲ್ಲಿ ಪ್ರಾಫಿಟ್ ಮಾಡಿದೆ. ಚೀನಾದಲ್ಲಿ ಈ ಬ್ಯಾಂಕ್ನ ಲಾಭ ಕಮ್ಮಿ ಆಗಿದೆ ಭಾರತ ಕಂಪೇರ್ ಮಾಡಿದಾಗ. ಭಾರತದಲ್ಲಿ ಭಾರಿ ಬೆಳವಣಿಗೆ ಕಂಡಿದೆ. ಭಾರತದಿಂದ ಬರ್ತಾ ಇದ್ದ ಲಾಭದಲ್ಲಿ ಬರೋಬ್ಬರಿ ಒಂದೇ ವರ್ಷ 25% ಜಂಪ್ ಕಂಡಿದೆ HSBC. ಚೀನಾನ ಬೀಟ್ ಮಾಡಿ ಭಾರತ ಈಗ HSBC ಬ್ಯಾಂಕ್ಗೆ ಜಾಸ್ತಿ ಲಾಭ ತಂದುಕೊಟ್ಟ ದೇಶ ಆಗಿದೆ. ಇದು ಚೀನಾದ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸೂಕ್ಷ್ಮ example. So friends, China slow ಆಗಿ ಪತನ ಆದರೆ, ರೆಡಿ ಆಗೋಕೆ ಜಗತ್ತಿಗೆ ಟೈಮ್ ಕೊಟ್ಟರೆ ಸ್ಟ್ರಾಟಜಿಕಲಿ ಅದು ಭಾರತಕ್ಕೆ ಒಳ್ಳೇದೇ ಲಾಂಗ್ ಟರ್ಮ್ನಲ್ಲಿ. ಆದರೆ ಸಡನ್ ಆಗಿ China ಬಿದ್ದು ಹೋದರೆ ಭಾರತ, ಅಮೆರಿಕ ಎಲ್ಲರೂ ಪೆಟ್ಟು ತಿಂತೀವಿ. ಇದರ ಬಗ್ಗೆ ಇನ್ನೊಂದು ವರದಿಯಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. China ಕಣ್ಣಿಗೆ ಖಾರದ ಪುಡಿ ಬಿದ್ದರೆ ಅಮೆರಿಕ, ಭಾರತ ಸೇರಿ ಇಡೀ ಜಗತ್ತು ಯಾಕೆ ನೀರು ಥರ ಕೊಡಬೇಕಾಗತ್ತೆ ಅಂತ ಇನ್ನೊಂದು ವರದಿಯಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಈಗ ಈ ವರದಿಯನ್ನು ಎಂಡ್ ಮಾಡೋ ಸಮಯ. ನಿಮಗೇನು ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ, ನಿಮ್ಮ ವಿಶ್ಲೇಷಣೆ ಹೇಳಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.